ಮಳೆಗಾಲ ಬಂತಂದ್ರೆ Baindur ಒಂಥರ ಸಮಸ್ಯೆಗಳ ಆಗರ. ಕಾರಣ ಏನು ಅಂತಂದ್ರೆ ಪಶ್ಚಿಮ ಘಟ್ಟದಿಂದ ವಿಪರೀತವಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಅದರ ಬುಡದಲ್ಲಿರುವಂತಹ ಕುಂದಾಪುರ ಮತ್ತು Baindur ತಾಲೂಕಿನಲ್ಲಿ ನೂರಾರು ತೊರೆಗಳು ಹರಿತದೆ. ಅದು ಮನೆಯ ಮುಂದೆನೇ ಹರಿದು ಹೋಗುವಂಥದ್ದು. ಈ ಸಂದರ್ಭದಲ್ಲಿ ಜನಕ್ಕೆ ಓಡಾಟಕ್ಕೆ ಕಷ್ಟ ಅನ್ನುವಂಥದ್ದು. ಹಾಗಾಗಿ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲದೇ ಇದ್ದಾಗ Baindur ಇನ ಶಾಸಕ ಗುರುರಾಜ್ ಗಂಟಿಹೊಳೆ ಅವರು ಒಂದು ಪ್ಲಾನನ್ನು ಮಾಡ್ತಾರೆ. ಕಾರಣ ಏನಂತಂದ್ರೆ ಈ ಥರದ ಒಂದು 10-20 ಮನೆ ಇರುವಂಥ ಪ್ರದೇಶಗಳಲ್ಲಿ ಒಂದೊಂದು ಬ್ರಿಡ್ಜ್ಗಳನ್ನು ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಬೆಂಗಳೂರು ಮೂಲದ ಅರುಣಾಚಲ ಟ್ರಸ್ಟ್ ಇದೆ. ಈ ಟ್ರಸ್ಟ್ನ ವತಿಯಿಂದ ಒಂದು 50 ಈ ಥರದ ಬ್ರಿಡ್ಜ್ಗಳನ್ನು ಮಾಡಬೇಕು ಅಂತೇಳಿ ಒಂದು ಪ್ಲ್ಯಾನನ್ನು ಮಾಡುವಾಗ ಹೇಗೆ ಮಾಡೋದು ಅಂತ ಒಂದು ಮೀಟಿಂಗ್ ರಚನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹಳೆ ಲಾರಿಗಳ ಚಾಸಿಗಳನ್ನು ಬಳಸ್ಕೊಂಡು ಒಂದು ಬ್ರಿಡ್ಜನ್ನು ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದಾರೆ. ನಾವು ನೋಡ್ಬೋದು, ಕೆಳಭಾಗದಲ್ಲಿ ರಭಸವಾಗಿ ನೀರು ಹರಿತದೆ. ಇದನ್ನು ದಾಟ್ಕೊಂಡು ಗ್ರಾಮಸ್ಥರು ಹೋಗಲಿಕ್ಕೆ ಸಾಧ್ಯ ಇಲ್ಲ ಪೇಟೆಯ ಕಡೆಗೆ. ಹಾಗಾಗಿ ಅಲ್ಲಲ್ಲಿ Udupi ಜಿಲ್ಲೆಯ ಬೈಂದೂರಿನಲ್ಲಿ ಸುಮಾರು 400 ಕಡೆ ಈ ಥರದ ಬೇಡಿಕೆಗಳು ಇದೆ. ಬೇಡಿಕೆ ಇರುವಂಥದ್ದು 1200ಕ್ಕಿಂತ ಹೆಚ್ಚು ಸ್ಥಳಗಳಲ್ಲಿ ಈ ಥರದೊಂದು ಪುಟ್ಟ ಕಾಲು ಸಂಕಗಳನ್ನು ಮಾಡಬೇಕು ಅನ್ನುವಂಥದ್ದು. ಆದರೆ ಈಗ ಈ ಎಡಮೊಗೆಯಲ್ಲಿರುವಂತಹ ಸಂಕ ಇದೆ, ಅದು ಬಹಳ ದೊಡ್ಡ ಮಟ್ಟದ್ದು. ಯಾಕಂದರೆ ಒಂದು ಮಧ್ಯೆ ಒಂದು ಪಿಲ್ಲರ್ ಮಾಡಿ ಇಲ್ಲಿ ಕಟ್ಟಿದ್ದಾರೆ. ಹಾಗಾಗಿ ಈ ಥರದ ಸುಮಾರು ಮೊದಲ ಪ್ರಾಜೆಕ್ಟ್ನಲ್ಲಿ 5-6 ರೆಡಿ ಆಗ್ತಾ ಇದೆ. ಆ ಟ್ರಸ್ಟ್ನವರು 40ಕ್ಕಿಂತ ಹೆಚ್ಚು ಮಾಡಿಕೊಡಬೇಕು ಅನ್ನುವಂಥ ಪ್ಲ್ಯಾನ್ ಮಾಡಿದ್ದಾರೆ. ಮತ್ತು ದಾನಿಗಳನ್ನು ಹಿಡ್ಕೊಂಡು ಈ ಥರದ ಕಾಲು ಸಂಕಗಳನ್ನು ಮಾಡೋದಕ್ಕೆ ಶಾಸಕ ಗುರುರಾಜ್ ಗಂಟಿಹೊಳೆ ಮಾಡಿದ್ದಾರೆ. ಮತ್ತು ಈ Bridge ಹೇಗೆ ಗ್ರಾಮಸ್ಥರಿಗೆ ಹೆಲ್ಪ್ ಆಗ್ತದೆ ಅನ್ನೋದನ್ನು ನಾವು ಮುಂದಿನ ತೋರಿಸ್ತಾ ಹೋಗ್ತೀವಿ. ಬ್ರಿಡ್ಜ್ನ ಮೇಲೆ ಇದ್ದೇವೆ. ಅಂದರೆ ಈ ಭಾಗದಿಂದ ಅಲ್ಲಿಗೆ ದಾಟಲಿಕ್ಕೆ ಸುಮಾರು ಒಂದು 70 ಮೀಟರ್ನಷ್ಟು ದೂರ ಇದೆ. ಹಾಗಾಗಿ ಗಟ್ಟಿಯಾದ Bridge ನಾವು ನೋಡ್ತಾ ಇದ್ದೇವೆ. ಇದು ನೋಡ್ಬೋದು ನಾವು, ಲಾರಿ ಮತ್ತು ಬಸ್ಗಳಲ್ಲಿ ಒಳಗಡೆ ಇರುವಂತಹ ಫುಟ್ ಬೋರ್ಡ್ ಇದೆ, ಅದನ್ನು ಬಳಸಿಕೊಂಡು ಈ ಥರದ ಬ್ರಿಡ್ಜನ್ನು ಮಾಡಿದ್ದಾರೆ. ಪಕ್ಕಕ್ಕೆ ನಾಲ್ಕು ನಾಲ್ಕು ತಡೆಗೋಡೆಗಳನ್ನು ಕೂಡ ಕಟ್ಟಿರುವಂಥದ್ದು. ಯಾಕಂದರೆ ವಿಪರೀತವಾದ ಮಳೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಮೇಲಿನ ಮಟ್ಟದವರೆಗೂ ಕೂಡ ನೀರು ಬರ್ತದೆ. ಹಾಗಾಗಿ ಜನರಿಗೆ ಇದು ಬಹಳ ಸೇಫ್ ಆಗಿರಲಿ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಈ ಥರದೊಂದು ವ್ಯವಸ್ಥೆಗಳನ್ನು ಮಾಡಿರುವಂಥದ್ದು ಸುತ್ತಮುತ್ತಲಿನ ಮನೆಯವರಿಗೆ, ತೋಟದವರಿಗೆ, ಗ್ರಾಮಸ್ಥರಿಗೆ ಬಹಳ ಇದು ಹೆಲ್ಪ್ಫುಲ್ ಆಗಿದೆ. ಜನಕ್ಕೆ ಇದರಿಂದ ಏನು ಸಹಾಯ ಆಗಿದೆ ಅನ್ನೋದನ್ನು ಕೇಳೋಣ ಬನ್ನಿ. ಗ್ರಾಮಸ್ಥರಿದ್ದಾರೆ, ಮಹಿಳೆಯರಿಗೆ, ಮಕ್ಕಳಿಗೆ ಈ ಒಂದು ಬ್ರಿಡ್ಜಿಂದ ಬಹಳ ಉಪಯೋಗ ಆಯ್ತಾ ಅಂತ.
ತುಂಬ ಉಪಯೋಗ ಅಂತ ಅಂದ್ರೆ 6 ಕಿಲೋಮೀಟ್ರ್ ಹಾಕಿ ಆಚೆಯಿಂದ ಬರಬೇಕಿತ್ತು ಮೇನ್ ರೋಡಿಗೆ. ಈಗ ಮಕ್ಕಳಿಗೆಲ್ಲ ಹೋಗ್ಲಿಕ್ಕೆ ಇದ್ರಲ್ಲಿ ಹತ್ತಿರ ಆಗ್ತಾಯಿತ್ತು. ಹತ್ತತ್ರ ಒಂದು 70-80 ವರ್ಷದಿಂದ ಬೇಡಿಕೆ ಇದ್ದಿತ್ತು ಈ ಸೇತುವೆಗೆ. ಇವಾಗ ಗ್ರಾಮ ಪಂಚಾಯತ್ನವರು, ಎಡಮೊಗೆ ಗ್ರಾಮ ಪಂಚಾಯತ್ನವರು ಹಾಗೆ ಗುರುರಾಜ್ ಗಂಟಿಹೊಳೆಯವರ ಅವರೆಲ್ಲ ಸೇರಿ ಅರುಣಾಚಲಂ ಜೊತೆ ಟ್ರಸ್ಟ್ ಜೊತೆ ಮಾತಾಡಿ ಒಂದು ಸೇತುವೆಯನ್ನು ಮಾಡಿಕೊಟ್ಟಿದ್ದು. ಈಗ ತುಂಬ ಉಪಕಾರ ಆಯ್ತು ಈ ಸೇತುವೆಯಿಂದ ಮಕ್ಕಳಿಗೆ, ಕೆಲಸಕ್ಕೆ ಹೋಗೋರಿಗೆ ಎಲ್ಲರಿಗೂ ತುಂಬ ಉಪಕಾರ ಆಯ್ತು. ಈಗ ಹಿಂದೆ ಮರ ಸೇತುವೆ ಅಂತ ಇತ್ತು, ಇಲ್ಲಿ ಮೇಲಿತ್ತು ಮರ ಸೇತುವೆ.
ಹಿಂದೆ ಹೇಗೆ ಓಡಾಡಬೇಕಿತ್ತು?
ಅದರಲ್ಲಿ ತುಂಬ ಕಷ್ಟಪಟ್ಟು ಹೋಗ್ಬೇಕಿತ್ತು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ತುಂಬ ಕಷ್ಟ ಇತ್ತು. ನೀರು ತುಂಬ ಜಾಸ್ತಿ ಬರ್ತಾಯಿತ್ತು, ಆವಾಗ ಹೋಗೋದು ಕಷ್ಟ ಆಗ್ತಿತ್ತು ಅದರಲ್ಲಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮೃತ.
ಅಮ್ಮ, ಏನ್ ಸಹಾಯ ಆಗಿದೆ ಇದರಿಂದ ಅಂತ?
ಸಹಾಯ ನಮಗಿಲ್ಲೆಲ್ಲ ತಿರುಗಿ ಓಡಾಡೋಕೆಲ್ಲ ತಿರುಗೋಕೆಲ್ಲ ಭಾರಿ ಸಹಾಯ ಆಯ್ತು. ಮತ್ತು ಮಂಡಲ್ದವ್ರು ಮತ್ತು ಇವರೆಲ್ಲ ಎಡೆಯಳ್ರೆಲ್ಲ ಒಟ್ಟಿಂದ ನಮ್ಗಿಲ್ಲಿ ತಿರ್ಗೋಕೆ ಭಾರಿ ಅನುಕೂಲ ಮಾಡಿ ಕೊಟ್ರು. ನಮ್ಗಂದ್ರೆ ಹುಷಾರಿಲ್ಲದೆ ಇದ್ದರೂ ನಮಗೆ 5-6 ಕಿಲೋಮೀಟ್ರ್ ಸುತ್ತಾಕಿ ಹೋಯ್ಕಿತ್ತು, ಅದು ನಮ್ಗೆ ಹೋಗಕ್ಕೆ ಆತಿರಲ್ಲ. ಅಂದ್ರೆ ಹುಷಾರಿಲ್ದಿರೆ ನಾವು ಮನೆಯಲ್ಲೇ ಇರ್ಕಿತ್ತು. ಆದ್ದರಿಂದ ನಮಗೆ ತುಂಬ ಅನುಕೂಲ ಆಯಿತು. ನಮ್ಮ ಮಕ್ಕಳಿಗೆಲ್ಲ ಶಾಲೆಗೆ ಹೋಗ್ಕೆಲ್ಲ ಭಾರಿ ಅನುಕೂಲ ಆಯಿತು. ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲ ತುಂಬ ಅನುಕೂಲ ಆಯಿತು.
ನಿಮ್ಮ ಹೆಸರು?
ನನ್ನ ಹೆಸರು ರತ್ನಮ್ಮ ಶೆಟ್ಟಿ.
ನೋಡ್ಬೋದು ಇಲ್ಲಿ ಅಂದ್ರೆ ಯಾವ ಥರದ ಪ್ರದೇಶ ಇದು ಅಂದ್ರೆ ಗುಡ್ಡಗಾಡಿನಲ್ಲಿ ತೋಟಗಳನ್ನು ಮಾಡಿಕೊಂಡು ಮನೆಗಳನ್ನು ಕಟ್ಕೊಂಡಿರುವಂಥದ್ದು. ಆ ಭಾಗದಲ್ಲಿ ನಾವು ನೋಡ್ಬೋದು ಸುತ್ತಮುತ್ತ ಯಾವುದೇ ಮನೆಗಳಿಲ್ಲ, ಒಂದು ಮನೆ ಮಾತ್ರ ಕಾಣ್ತದೆ ಆ ಭಾಗದಲ್ಲಿ. ಹಾಗಾಗಿ ಈ ಥರ 10-20 ಮನೆ ಇದ್ದಂಥ ಪ್ರದೇಶಗಳಲ್ಲೂ ಕೂಡ ಈ ಥರದ ಒಂದು ಸಣ್ಣ ಕಾಲು ಸಂಕದ ಬೇಡಿಕೆ ಇದೆ. ಆರಂಭದಲ್ಲಿ 400-450ಕ್ಕಿಂತ ಹೆಚ್ಚು ಬೇಡಿಕೆ ಇದೆ. ಒಟ್ಟು Baindur ತಾಲೂಕಿನಲ್ಲಿ 1200ಕ್ಕಿಂತ ಹೆಚ್ಚು ಭಾಗಗಳಿಂದ ಈ ಥರದ ಬೇಡಿಕೆಗಳು ಬಂದಿರೋದ್ರಿಂದ ಎಲ್ಲದಕ್ಕೂ ಕೂಡ ದಾನಿಗಳ ಅಗತ್ಯ ಇದೆ ಅನ್ನುವ ಮಾತುಗಳನ್ನು ಶಾಸಕರಾಡ್ತಾರೆ. ಅಂದರೆ ಒಂದೊಂದಕ್ಕೆ 2 ಲಕ್ಷ ರೂಪಾಯಿಯನ್ನು ಮೀರಿ ವೆಚ್ಚ ಆಗೋದ್ರಿಂದ ಅದಕ್ಕೆ ಬೇಕಾದಂಥ ಬಿಡಿಭಾಗಗಳನ್ನು ಹೊಂದಿಸಬೇಕು, ಕಾಮಗಾರಿಗಳನ್ನು ಮಾಡಬೇಕು, ಬೇರೆ ಬೇರೆ ವಸ್ತುಗಳನ್ನು ಖರೀದಿ ಮಾಡಬೇಕು. ಹಾಗಾಗಿ 2 ಲಕ್ಷ ರೂಪಾಯಿಗಿಂತ ಹೆಚ್ಚು ಖರ್ಚಾಗಿರೋದ್ರಿಂದ ದಾನಿಗಳು ಮುಂದೆ ಬರಬೇಕು ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.